ನಮಸ್ಕಾರ, ನಮ್ಮ ಸಂಪೂರ್ಣ ಕರ್ನಾಟಕದ ಜನತೆಗೆ ಇಂದಿನ ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ನಿಮಗೋಸ್ಕರ ತಂದಿದ್ದೀನಿ ಹಿಂದೂ ಧರ್ಮದ ಪವಿತ್ರ 12 ಜ್ಯೋತಿರ್ಲಿಂಗಗಳ ಟೈಪ್ ಮಾಡೋ ಮೂಲಕ ದರ್ಶನವನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನಮ್ಮ ಸಂಪೂರ್ಣ ಜನತೆ ನೋಡೋಣ 12 ಜ್ಯೋತಿರ್ಲಿಂಗಗಳು ಯಾವ ರಾಜ್ಯದಲ್ಲಿದೆ ಮತ್ತು ಅದನ್ನು ಕನ್ನಡದಲ್ಲಿ ಹೇಗೆ ಟೈಪ್ ಮಾಡ್ಕೋಬೇಕು. ಬರೆಯೋಕೆ ಎಲ್ಲರಿಗೂ ಬರುತ್ತೆ, ಕಂಪ್ಯೂಟರ್ನಲ್ಲಿ ಕನ್ನಡದಲ್ಲಿ ಆ ಹೆಸರುಗಳನ್ನು ಯಾವ ಟೈಪ್ ಮಾಡೋದನ್ನು ಹೇಳ್ತೀನಿ. ಮೊದಲಿಗೆ ಬಂದ್ಬಿಟ್ಟು ಸೋಮನಾಥ, ಗಿರ್ ಸೋಮನಾಥ ಅಂತ ಹೇಳ್ತೀವಿ. ಎಲ್ಲಿದೆಯಪ್ಪ ಅಂದರೆ ಗುಜರಾತ್ನಲ್ಲಿದೆ. ಇದನ್ನು ಟೈಪ್ ಮಾಡೋಣ. ಸೋಮನಾಥ, ಎಸ್ ಶಿಫ್ಟ್ ಹಿಡಿದು ಓ, ಓಕೆನಾ, M N shift A shift T double F, ವ್ಯಂಜನ ಆಗುತ್ತೆ. ಡಬಲ್ ಎಫ್ ಹೊಡೆದ್ರೆ ಏನಾಯಿತು? ವ್ಯಂಜನ ಆಯಿತು. ನೆಕ್ಸ್ಟ್ ಏನು ಬರುತ್ತಪ್ಪ ಅಂದರೆ Gujarat, G U J R shift A T double F, ವ್ಯಂಜನ ಆಗ್ಬೇಕಲ್ವಾ, ಅದಕ್ಕೋಸ್ಕರ N L F L I ಗುಜರಾತ್ನಲ್ಲಿ. ಎಲ್ಲಿದೆಯಪ್ಪ? Gir, G I R double F, Gir. Next Somnath, S shift O M N shift A shift T double F, Somnath. Next ಎರಡನೇದಾಗಿ ಬಂದ್ಬಿಟ್ಟು ನಾಗೇಶ್ವರ ಅಂತ ಇದೆ. ನಾಗೇಶ್ವರ ಬಂದ್ಬಿಟ್ಟು ಗುಜರಾತ್ನ ದ್ವಾರಕಾ ಅಂತ ಹೇಳ್ತೀವಿ. ದ್ವಾರಕಾ ಪ್ರದೇಶದಲ್ಲಿದೆ. ಕೃಷ್ಣ ನಗರಿ ದ್ವಾರಕಾ ಅಂತ ಹೇಳ್ತೀವಲ್ಲ, ಆ ಪ್ರದೇಶದಲ್ಲಿದೆ. ಯಾವ ಟೈಪ್ ಓಪನ್ ಮಾಡೋಕೆ ಸರ್, ಇದನ್ನು ಯಾವ ಟೈಪ್ ಟೈಪ್ ಮಾಡಬೇಕು ಅಂತ ಅಂದರೆ N shift A G shift E ಮತ್ತು ಶಿಫ್ಟ್ ಎಸ್ ಎಫ್ ವಿ ಮತ್ತು ಆರ್ ಡಬಲ್ ಎಫ್ ಅನ್ನು ಟೈಪ್ ಮಾಡ್ಕೋಬೇಕು, ವ್ಯಂಜನ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಎಲ್ಲಿ ಬಂದರೆ ದ್ವಾರಕಾ, ದ್ವಾರಕಾ ಕೃಷ್ಣ ನಗರಿ ಅಂತ ಹೇಳ್ಬೋದು. ಇದನ್ನು ಗುಜರಾತ್ನಲ್ಲಿಯೇ ಬರುತ್ತೆ, ಗುಜರಾತ್, ಗುಜರಾತ್, ಓಕೆನಾ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಭೀಮಾಶಂಕರ್ ಅಂತ ಇದೆ. ಇದು ಭೀಮಾಶಂಕರನ್ನು ನೀವು ಎಲ್ಲರೂ ಕೇಳ್ತೀರ. ನಮ್ಮ ಕರ್ನಾಟಕದಲ್ಲಿ ಸುಮಾರು 5-6 ದೊಡ್ಡ ದೊಡ್ಡ ನದಿಗಳಲ್ಲಿ ಭೀಮಾ ಕೂಡ ಒಂದು ದೊಡ್ಡ ನದಿಯಾಗಿದೆ. ಗುಲ್ಬರ್ಗ ಮತ್ತು ಬಿಜಾಪುರ 3-4 ಡಿಸ್ಟಿಕ್ಗಳಲ್ಲಿ ಈ ನದಿಯು ಹರಿಯುತ್ತದೆ. ಇದರ ಉಗಮಸ್ಥಾನ ಎಲ್ಲಿದೆಯಪ್ಪ ಅಂದರೆ ಭೀಮಾಶಂಕರ್ ಪುಣೆ ಹತ್ರ ಇದೆ. ಭೀಮಾಶಂಕರ್ ಅಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ. ಇದೇ ಭೀಮಾ ನದಿಯ ಉಗಮಸ್ಥಾನ ಅಂತ ನಾವು ತಿಳ್ಕೊಬೋದು. ಶಿಫ್ಟ್ ನಾವೇನು ಮಾಡಬೇಕು? Shift B shift I M shift A shift M, ಓಕೆನಾ, sorry, shift S shift M K R, Bhimashankar. ಅದಾದ ತಕ್ಷಣ ಮಹಾರಾಷ್ಟ್ರ ಅಂತ ಟೈಪ್ ಮಾಡಬೇಕು. ಎಮ್ ಅಂದರೆ ಮಹಾ, ಮ, H shift A R shift A, straw ಭಾಳ ಮಂದಿ ಪ್ರಾಬ್ಲಮ್ ಆಗುತ್ತೆ. X F T Q, X F Q ಮತ್ತು ಎಫ್ ಮತ್ತು ಆರ್.
ರಾಷ್ಟ್ರ, ಓಕೆನಾ? ಮಹಾರಾಷ್ಟ್ರದ Pune, PU shift NE Pune. Next Trimbakeshwar ಅಂತ ಇದೆ. ಇದು ಎಲ್ಲಿದೆ? ನಾಸಿಕ್ ಹತ್ರ ಇದೆ, ಓಕೆನಾ? TFR ಮತ್ತು Y shift M ಮತ್ತು B K shift E K Shwara shift S F V R. Trimbakeshwar ಎಲ್ಲಿದೆಪ್ಪ ಅಂದರೆ ಮಹಾರಾಷ್ಟ್ರದ Nashik. M H shift A R shift A X F Q F R the Nashik. N shift A S I K double F Nashik. ಮೂರನೇದಾಗಿ ಬರುತ್ತೆ. ನೆಕ್ಸ್ಟ್ ಏನು ಬರುತ್ತಪ್ಪ ಅಂದರೆ ಘೃಣೇಶ್ವರ ಅಂತ ಬರುತ್ತೆ. ಘೃಣೇಶ್ವರ ಎಲ್ಲಿದೆಪ್ಪ ಅಂದರೆ ಗಿರಿಜನೇಶ್ವರ ಅಂತ ಹೇಳ್ತಾರೆ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ನೆಕ್ಸ್ಟ್ ಮಹಾರಾಷ್ಟ್ರದ ಔರಂಗಾಬಾದ್ ಹತ್ರ ಇದೆ, ಔರಂಗಾಬಾದ್. ಇದನ್ನು ಯಾವ ಟೈಪ್ ಟೈಪ್ ಮಾಡೋಕು? ಫಸ್ಟ್ ಮೊದಲಿಗೆ GF shift R, ಓಕೆನಾ? X F shift N shift E shift S F V R, ಓಕೆನಾ? ನೆಕ್ಸ್ಟ್ ಇದು ಬಂದ್ಬಿಟ್ಟು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿದೆ. M H shift A R shift A ಮತ್ತು ಅದಾದ ತಕ್ಷಣ X F Q F R, ಮಹಾರಾಷ್ಟ್ರದ Aurangabad. Shift V R shift M G shift A B shift A D double F ವ್ಯಂಜನ ಆಗುತ್ತೆ, ಔರಂಗಾಬಾದ್. ವಿದ್ಯಾನಾಥ್ ಅಂತ ಇದೆ. ವಿದ್ಯಾನಾಥ್ ಜಾರ್ಖಂಡ್ನ ದಿಯೋಘರ್ ಅಂತ ಅಲ್ಲಿ ಬರುತ್ತೆ. ವಿದ್ಯಾನಾಥ್ ಎಲ್ಲಿದೆಯಪ್ಪ ಅಂದರೆ Vaidyanath, sorry Vaidyanath. V F shift Y, Y D F Y N shift A shift T double F Vaidyanath, ಓಕೆನಾ? ವೈದ್ಯನಾಥ ಎಲ್ಲಿ ಬರುತ್ತೆ? ಜಾರ್ಖಂಡ್ನ ದಿಯೋಘರ್ ಅಂತ ಹೇಳ್ತಾರೆ. ಇದನ್ನು J shift A shift K shift F shift M ಮತ್ತು W double F N L F L I Deoghar D I Y shift O shift G R Deoghar. Next option ಬಂದ್ಬಿಟ್ಟು ಮಹಾಕಾಳೇಶ್ವರ ಅಂತ ಇದೆ, ಉಜ್ಜಯಿನಿ. ಭಾಳ ಇದನ್ನು ಕೂಡ ಇಂಡಿಯಾದಲ್ಲೇ ಭಾಳಷ್ಟು ಪ್ರೇಕ್ಷಕರು ಮತ್ತು ಭಕ್ತಾದಿಗಳು ಭೇಟಿಯಾಗುವಂಥ ಸ್ಥಳ, ಓಕೆನಾ? Mahakaleshwar M M H shift A K shift A shift L shift E. ಓಕೆನಾ? ಸ್ವರ ಅಂತ ಹೊಡೆದಿದೆ. Shift S F R S shift S F V R. Mahakaleshwar ಮಧ್ಯಪ್ರದೇಶದ Ujjaini. M shift F F Y Madhya Pradesh. P F R D shift E ಮತ್ತು ಶಿಫ್ಟ್ ಎಸ್ ಪ್ರದೇಶದ Ujjaini. U J F J Y I N I Ujjaini. Next option ಬಂದ್ಬಿಟ್ಟು ಓಂಕಾರೇಶ್ವರ ಅಂತ ಇದೆ. ಓಕೆನಾ? ಇದು ಎಲ್ಲಿ ಬರುತ್ತಪ್ಪ ಅಂದರೆ ಇದನ್ನು ಕೂಡ ಓಂಕಾರೇಶ್ವರ ಕೂಡ ಎಲ್ಲಿ ಬರುತ್ತಪ್ಪ ಅಂದರೆ ಮಧ್ಯಪ್ರದೇಶದ ಖಾಂಡ್ವಾ ಅನ್ನುವ ಪ್ರದೇಶದಲ್ಲಿ ಬರುತ್ತೆ. ಓಂಕಾರೇಶ್ವರನ ಬಗ್ಗೆ ಬರೆಯುವ shift O shift M K shift A R shift E shift S F V R Omkareshwar ಎಲ್ಲಿ ಬರುತ್ತೆ? ಮಧ್ಯಪ್ರದೇಶದ Khandwa. M shift D F I Y P F R D shift E shift S the D Khandwa. Shift K shift A shift M D ಅಂದರೆ ಡಿ ಅಂದರೆ ಕ್ಯೂ, ಸಾರಿ ನಾ ಏನು ಬರ್ತೀನಿ, ಡ ಬೇಕಾದರೆ ಡಬ್ಲ್ಯೂ ಅಂತ ಹೊಡಿತೀನಿ, F V shift A Khandwa. ಅದಾದ ತಕ್ಷಣ ನೆಕ್ಸ್ಟ್ ಪ್ಲೇಸ್ ಬರುತ್ತೆ ಕಾಶಿ ವಿಶ್ವನಾಥ. ಓಕೆನಾ? ಭಾಳಷ್ಟು ನಮ್ಮ ಮನೆಯಲ್ಲಿ ಇರುವ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬರು ಹಿರಿಯರು ನೋಡಲೇಬೇಕು ಎಂದು ಬಯಸುವ ಸ್ಥಳ ಕಾಶಿ ವಿಶ್ವನಾಥ. ಭಾಳಷ್ಟು ಹಿರಿಯರು ಕೂಡ ಹೇಳ್ತಾರೆ, ಒಮ್ಮೆ ಕಾಶಿಗೆ ಭೇಟಿಯಾಗಬೇಕು ಅಂತ ಹೇಳ್ತಾರೆ. ದೊಡ್ಡ ತೀರ್ಥಯಾತ್ರಾ ಪ್ರದೇಶ ಇದು ಕೂಡ ದೇವಸ್ಥಾನ ಆಗಿದೆ. ಕಾಶಿ ಟೈಪ್ ಮಾಡ್ಬೇಕಾ? K shift A shift S I Kashi. ಓಕೆನಾ? Vishwanatha V I shift S F V N shift A T double F Vyanjan Vishwanatha, Kashi Vishwanatha ಎಲ್ಲಿದೆ? ಉತ್ತರ ಪ್ರದೇಶದ ವಾರಣಾಸಿ. U T F T R. ಓಕೆನಾ? ಪ್ರದೇಶ P F R D shift E shift S D Varanasi. V shift A R shift N shift A ಮತ್ತು S I Varanasi. Next Kedarnath. ಓಕೆನಾ? ಇದು ಪ್ರತಿಯೊಬ್ಬರು ಭಾರತೀಯರು ಹೋಗಲೇಬೇಕನ್ನುವ ಸ್ಥಳ. ಇಲ್ಲಿ ಬಹಳಷ್ಟು ಭಾರತೀಯರ ನಂಬಿಕೆ ಇದೆ. ಇಲ್ಲಿ ನಮ್ಮ ಶಿವ ಕೂಡ ನೆಲೆಸಿರುತ್ತಾನೆ ಅನ್ನುವ ಬಹಳಷ್ಟು ಜನರ ನಂಬಿಕೆ ಕೂಡ ಇದೆ. ಓಕೆ, ನೆಕ್ಸ್ಟ್ ನಾವು ಕೇದಾರ್ನಾಥನ್ನು ಯಾವ ಟೈಪ್ ಮಾಡೋಣ? K shift E.
D shift A R N shift A shift T, Kedarnath. ಇದು ಎಲ್ಲಿ ಬರುತ್ತೆ? ಉತ್ತರಾಖಂಡದಲ್ಲಿ ಕೇದಾರ್ನಾಥ್. ಉತ್ತರಾಖಂಡ ಯಾವ ಟೈಪ್ ಮಾಡಬೇಕು? U T F T R shift A shift K shift M ಮತ್ತು W D L F L I. ಉತ್ತರಾಖಂಡದಲ್ಲಿ ಕೇದಾರ್ನಾಥ ಅಂತ ಟೈಪ್ ಮಾಡೋದು. Shift K shift E D shift A R N shift A T. ಓಕೆನಾ? ನೆಕ್ಸ್ಟ್ ರಾಮೇಶ್ವರಂ. ಓಕೆನಾ? ಇದು ರಾಮೇಶ್ವರಂನ ಇತಿಹಾಸನೂ ಕೂಡ ನಿಮಗೆ ಗೊತ್ತಿರುತ್ತೆ. ರಾಮೇಶ್ವರಂ ಅನ್ನೋದು ಇದು ಈ ಜ್ಯೋತಿರ್ಲಿಂಗವನ್ನು ಶ್ರೀರಾಮ ಪ್ರಭುದಿಂದ ಉದ್ಘಾಟನೆ ಮತ್ತು ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ರಾಮೇಶ್ವರಂ ಯಾವ ಟೈಪ್ ಟೈಪ್ ಮಾಡಬೇಕು? ಓಕೆನಾ? ಮತ್ತು ಇನ್ನೊಬ್ಬ ನಮ್ಮ ಭಾರತೀಯರ 11ನೇ ರಾಷ್ಟ್ರಪತಿ ಆಗಿರುವ ಡಾಕ್ಟರ್ APJ Abdul Kalam ಕೂಡ ಇದೇ ರಾಮೇಶ್ವರ ಜಿಲ್ಲೆಯಲ್ಲಿಯೇ ಹುಟ್ಟಿರುತ್ತಾರೆ. ಓಕೆನಾ? ನೆಕ್ಸ್ಟ್ ರಾಮೇಶ್ವರಂ ಯಾವ ಟೈಪ್ ಟೈಪ್ ಮಾಡಬೇಕು? R shift A M shift E shift S F R F V R shift M, Rameswaram. ಓಕೆನಾ? T M I shift L U N shift A D I N, Rameswaram, ತಮಿಳುನಾಡಿನ Rameswaram. R shift A M shift E shift S F V R shift M, Rameswaram ದ್ವೀಪ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಎರಡೇ ಎರಡು ರೂಟ್ ಇದೆ. ಇದನ್ನು ಕನೆಕ್ಟ್ ಮಾಡೋಕ್ಕೆ, ರಾಮೇಶ್ವರಮನ್ನು ಭಾರತಕ್ಕೆ ಕನೆಕ್ಟ್ ಮಾಡೋಕ್ಕೂ ಎರಡೇ ಎರಡು ರೂಟ್ ಇದೆ. ಒಂದು ಈಗ ಸದ್ಯದಲ್ಲಿಯೇ ಒಂದು ನಿರ್ಮಾಣವಾಗಿರುವ ಒಂದು ರೋಡ್ ಬ್ರಿಡ್ಜ್ ಅಂತ ಹೇಳ್ಬೋದು. ಇನ್ನೊಂದು ರೈಲ್ವೆ ಬ್ರಿಡ್ಜ್ ಇದೆ. ಆ ರೈಲ್ವೆ ಬ್ರಿಡ್ಜು ಪ್ರಪಂಚದಲ್ಲಿ ಅತಿ ಫೇಮಸ್ ಆಗಿರೋ ಬ್ರಿಡ್ಜು. ಆ ಬ್ರಿಡ್ಜಿನ ಹೆಸರು ಬಂದ್ಬಿಟ್ಟು ಪಂಬನ್ ಬ್ರಿಡ್ಜ್ ಅಂತ ಹೇಳ್ತಾರೆ. ಓಕೆನಾ? ಅದಕ್ಕೋಸ್ಕರ ಇದನ್ನು ದ್ವೀಪ ಅಂತ ಹೇಳ್ತಾರೆ. ನಾ ದ್ವೀಪ ಟೈಪ್ ಮಾಡೋಕೆ ಏನು ಮಾಡಿದ್ದೀನಿ? D F V shift E ಪ ಅಂದರೆ ಪಿ. ಓಕೆನಾ? ನೆಕ್ಸ್ಟ್ ಕೊನೆಯದಾಗಿ ಶ್ರೀಶೈಲ ಮಲ್ಲಿಕಾರ್ಜುನ. ಕರ್ನಾಟಕದ ನಾವು ನೇಬರ್ ಸ್ಟೇಟ್ ಅಂತ ಹೇಳ್ಬೋದು. ಶ್ರೀಶೈಲದ ಮಲ್ಲಿಕಾರ್ಜುನ ಕರ್ನಾಟಕದ ಅತಿ ಹೆಚ್ಚು ಜನ ಭೇಟಿ ನೀಡುವ ಸ್ಥಳ ಅಂತ ನಾ ತಿಳ್ಕೊಂಡಿದ್ದೇನೆ. ಓಕೆನಾ? ಮಲ್ಲಿಕಾರ್ಜುನ ಯಾವ ಟೈಪ್ ಟೈಪ್ ಮಾಡಬೇಕು? M L F L I K shift A J U shift F N. ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಹೆಸರುಗಳು ಮಲ್ಲಿಕಾರ್ಜುನ್, ಮಲ್ಲಪ್ಪ, ಮಲ್ಲಿಕಾರ್ಜುನ್ ಅಂತ ಅತಿ ಹೆಚ್ಚು ಹೆಸರುಗಳನ್ನು ನಮ್ಮ ಕರ್ನಾಟಕದ ಭಾಗದಲ್ಲಿ ಇಡುತ್ತಾರೆ. ಯಾಕಪ್ಪ ಅಂದರೆ ಬಹಳಷ್ಟು ಜನ ಇದೇ ದೇವರಿಗೆ ನಂಬಿಕೊಳ್ತಾರೆ. ಓಕೆನಾ? ಬಹಳಷ್ಟು ಜನ ಭೇಟಿ ನೀಡುವ ಸ್ಥಳ ಕೂಡ ಇದೇ ಆಗಿದೆ. ಶ್ರೀಶೈಲಂ ಆಂಧ್ರ ಪ್ರದೇಶದ ಎಲ್ಲಿದೆ ಶ್ರೀಶೈಲಂ. ನಾ ಏನು ಮಾಡ್ತೀನಿ, Andhra A shift M D F R. ಓಕೆನಾ? ಪ್ರದೇಶ F sorry P P F R D shift E shift S D. Srisailam shift S F R shift E shift S shift Y L shift M Srisailam. ಓಕೆನಾ? ಸುಮಾರು 12 ಜ್ಯೋತಿರ್ಲಿಂಗದ ಪ್ರತಿಯೊಂದು ಜ್ಯೋತಿರ್ಲಿಂಗ ಬಗ್ಗೆ ನಮಗೆ ಗೊತ್ತಿರೋ ಹಾಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದರಲ್ಲಿ ನಾನು ಭೇಟಿ ನೀಡಿರುವ ಜ್ಯೋತಿರ್ಲಿಂಗಗಳು ನಾನು ಇವು 12 ಜ್ಯೋತಿರ್ಲಿಂಗದಲ್ಲಿ ಸುಮಾರು 3 ಜ್ಯೋತಿರ್ಲಿಂಗಗಳನ್ನು ದರ್ಶನನ ಪಡೆದುಕೊಂಡಿದ್ದೀನಿ. ನಿಮಗೆ ಯಾವ್ಯಾವ ದರ್ಶನ ಪಡೆದುಕೊಂಡಿದ್ದೀರಾ ಅವು ಎಲ್ಲ ಜ್ಯೋತಿರ್ಲಿಂಗಗಳ ಬಗ್ಗೆ ನೀವು ಕಾಮೆಂಟ್ ಮಾಡಿ. ನಾನು ನೋಡಿರುವ ಜ್ಯೋತಿರ್ಲಿಂಗಗಳ ಹೆಸರು ಬಂದ್ಬಿಟ್ಟು ಇದು ಯಾವುದಪ್ಪ ಅಂದರೆ ಔರಂಗಾಬಾದ್, ಘೃಣೇಶ್ವರ, ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ನಾ ಭೇಟಿ ನೀಡಿದ್ದೀನಿ. ಈ ದೇವಸ್ಥಾನದ ನಾ ದರ್ಶನ ಕೊಂಡಿದ್ದೀನಿ. ನೆಕ್ಸ್ಟ್ ಅದಾಗ್ಬಿಟ್ಟು ನೆಕ್ಸ್ಟು ರಾಮೇಶ್ವರಂ, ತಮಿಳುನಾಡಿನ ರಾಮೇಶ್ವರಂ ದ್ವೀಪದಲ್ಲಿರುವ ರಾಮೇಶ್ವರಂ ದೇವಸ್ಥಾನವನ್ನು ನಾ ಭೇಟಿ ಮಾಡಿ ಅಲ್ಲಿ ದರ್ಶನ ಪಡೆದುಕೊಂಡಿದ್ದೇನೆ. ನೆಕ್ಸ್ಟ್ ಕೊನೆಯದಾಗಿ ಬಂದುಬಿಟ್ಟು ಶ್ರೀಶೈಲ ಮಲ್ಲಿಕಾರ್ಜುನ, ಇದನ್ನು ಕೂಡ ದರ್ಶನ ಪಡೆದಿದ್ದೇನೆ. ಸುಮಾರು 3 ಜ್ಯೋತಿರ್ಲಿಂಗಗಳ ದರ್ಶನ ನನಗಾಗಿದೆ ಅಂತ ನಾ ಬಹಳ ಸಂತೋಷದಿಂದ ಹೇಳ್ತೀನಿ. ನೀವು ಯಾವ ಯಾವ ಜ್ಯೋತಿರ್ಲಿಂಗಗಳನ್ನು ನೋಡಿದ್ದೀರಿ ಕಾಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋಗಳು ಬೇಕಾ, ಬೇರೆ ಬೇರೆ concept with GK concept with Kannada typing ವಿಡಿಯೋಗಳು ಬೇಕಾ, ಹಿಂದೆ ನಮ್ಮ ಚಾನಲ್ಗೆ.